ನನಗಂತೂ ಮುಖ್ಯಮಂತ್ರಿಗಳ ಬಗ್ಗೆ ಭಾಳ ವಿಶೇಷವಾದಂಥ ಗೌರವವನ್ನು ನಾವೆಲ್ಲ ಇಟ್ಕೊಂಡು, ನಾವಿನ್ನೂ ಭಾಳ ಕಿರಿಯ ಶಾಸಕರು, ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥವ್ರು. ಮಾನ್ಯ ಮುಖ್ಯಮಂತ್ರಿಗಳು ಒಂಬತ್ತು ಬಾರಿ ಆಯ್ಕೆಯಾಗಿರ್ತಕ್ಕಂಥವ್ರು, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು. ಭಾಳ ವಿಶೇಷವಾದಂಥ ಗೌರವವನ್ನು ನಾವುಗಳೆಲ್ಲರೂ ಸಹ ಅವ್ರ ಮೇಲೆ ಇಟ್ಕೊಂಡಿದ್ದೀವಿ. ಅವ್ರು ಯಾಕೆ ನಮ್ಮನ್ನು ಟಾರ್ಗೆಟ್ ಮಾಡ್ತಾವ್ರೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಿಲ್ಲ. ಬಹುಶಃ ಅವ್ರನ್ನೇ ನೀವು ಈ ಪ್ರಶ್ನೆಯನ್ನು ಕೇಳಬೇಕು.
ಅಲ್ಲ, ಅವ್ರು ಸಿಗ್ತಾ ತಾವು ಸಿಗ್ತಾ ಇರ್ತಾರಲ್ಲ, ಅವ್ರನ್ನ ಕೇಳುವಂತ ಕೆಲಸ ಏನಾರು ಆಗುತ್ತಾ ಅಂತ, ಯಾಕೆ ಈ ತರ ಹಿಂಗಾಗಿದೆ ಅಂತೇಳಿ ವಿಶೇಷ ಆಸಕ್ತಿನ ವಹಿಸಿದ್ರಲ್ಲ, ತಾವೇನಾರು ಕೇಳ್ತೀರಾ ಅವ್ರನ್ನ ಭೇಟಿ ಮಾಡಿ ಈ ತರ ಅಂತ?
ಇದು ನಾನು ಯಾವತ್ತೂ ಸಹ ಈ ಯಾವುದೇ ವಿಚಾರಗಳನ್ನು ನಾನು ಮುಖ್ಯಮಂತ್ರಿಗಳ ಬಳಿ ಪ್ರಸ್ತಾಪ ಮಾಡಿಲ್ಲ, ಮಾಡೋದೂ ಇಲ್ಲ. ಯಾಕೆಂದರೆ ಅವ್ರ ಬಗ್ಗೆ ಭಾಳ ವಿಶೇಷವಾದಂಥ ಗೌರವ ನಮಗೆಲ್ಲರಿಗೂ ಸಹ ಇದೆ. ಆದರೆ ಟಾರ್ಗೆಟ್ ಮಾಡ್ತಕ್ಕಂಥ ವಿಚಾರ ಮೊದಲನೇ ಬಾರಿಗೆಲ್ಲ ಇದು. ಕಳೆದ ಬಾರಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಮುಖ್ಯಮಂತ್ರಿಗಳು, ಮಾನ್ಯ ಇದೇ ಮುಖ್ಯಮಂತ್ರಿಗಳು ಅವತ್ತು ಸಹ ಮುಖ್ಯಮಂತ್ರಿ ಆಗಿದ್ದರು. ಎರಡು ಸಾವಿರದ ಹದಿನೈದರಲ್ಲಿ ನಡೆದಂಥ ಜಿಲ್ಲಾ ಸಹಕಾರಿ ಯೂನಿಯನ್ ಚುನಾವಣೆ, ಅವತ್ತು ಸಹ ಮುಖ್ಯಮಂತ್ರಿಗಳು ಹಸ್ತಕ್ಷೇಪವನ್ನು ಮಾಡಿ ಬಹಳ ದೊಡ್ಡ ಗೊಂದಲವನ್ನು ಉಂಟು ಮಾಡಿದರು. ಬಹುಶಃ ಮೈಸೂರು ಜಿಲ್ಲೆ ಅವ್ರ ತವರು ಜಿಲ್ಲೆ, ಸಹಕಾರಿ ಕ್ಷೇತ್ರ ಭಾಳ ವಿಸ್ತಾರವಾಗಿ ಬೆಳೆದಿದೆ. ಎರಡು ಜಿಲ್ಲೆ, ಮೈಸೂರು ಚಾಮರಾಜನಗರ ಜಿಲ್ಲೆ. ಸಹಕಾರಿ ಬ್ಯಾಂಕು ನಾನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಅದು ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ಅವ್ರ ಬಳಿ ಪ್ರಶ್ನೆ ಮಾಡ್ತಕ್ಕಂಥ ಅಷ್ಟು ದೊಡ್ಡ ಸ್ಥಾನಕ್ಕೆ ನಾನು ಬೆಳೆದಿಲ್ಲ, ನಾನಿನ್ನೂ ಭಾಳ ಚಿಕ್ಕವನು. ನಾನು ಅವ್ರನ್ನೇನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಅಧಿವೇಶನದಲ್ಲಿ ನನ್ನ ಶಾಸಕನಾಗಿ, ಒಬ್ಬ ಸಹಕಾರಿಯಾಗಿ, ಸಹಕಾರಿ ಕ್ಷೇತ್ರವನ್ನು ದಯಮಾಡಿ ಉಳಿಸಿ, ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅವ್ರು ಯಾರಿಗೂ ತೊಂದರೆ ಕೊಡಬೇಡಿ, ಅವರ ಮುಕ್ತವಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ.
ರಾಜಣ್ಣ ಅವ್ರಿಗೆ ಯಾವ ಮಾರಲ್ ರೈಟ್ಸ್ ರಾಜಣ್ಣ ಅವ್ರಿಗೆ ಯಾವ ಮಾರಲ್ ರೈಟ್ಸ್ ಉಳಿದಿದೆ ಈಗ?
ಹಾಂ,
ರಾಜಣ್ಣ ಅವ್ರಿಗೆ ಯಾವ ಮಾರಲ್ ರೈಟ್ಸ್ ಉಳಿದಿದೆ ಸಹಕಾರಿಯಾಗಿ ಮುಂದುವರಿಯಕ್ಕೆ?
ನಾನು ಹೇಳಿದ್ನಲ್ಲ, ಸುದೀರ್ಘವಾಗಿ ಹೇಳ್ತೀನಿ ಈಗ, ಸುದೀರ್ಘವಾಗಿ ನಲವತ್ತು ವರ್ಷಗಳ ಕಾಲ ಸಹಕಾರ ರಂಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥವ್ರು ಮಾನ್ಯ ಸಹಕಾರ ಸಚಿವರು.
ಅಲ್ಲ, ಮಾರಲ್ ರೈಟ್ಸ್ ಇದೆಯಾ ಈ ಈ ತರ ಹೇಳಿದ್ಮೇಲೂ ಕೂಡ?
ಅವ್ರಿಗೆ ಸಹಕಾರ ಕ್ಷೇತ್ರದಲ್ಲಿ ಅಗಾಧವಾದಂಥ ಅನುಭವ ಇದೆ. ಅವರು ಈ ರೀತಿಯಾದಂಥ ತಿಳುವಳಿಕೆಯನ್ನು, ಮಾರ್ಗದರ್ಶನವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಅವ್ರಿಗೆ ಎಲ್ಲಿ ಮಾರಲ್ ರೈಟ್ಸ್ ಉಳಿದಿದೆ? ಅವ್ರು ಹೇಳ್ತಾರೆ ಮುಖ್ಯಮಂತ್ರಿಗಳಿಗೂ ಕೋಆಪ್ರೇಷನ್ ಗೊತ್ತಿಲ್ಲ, ಮಂತ್ರಿಗಳಿಗೂ ಕೋಆಪ್ರೇಷನ್ ಗೊತ್ತಿಲ್ಲ, ನಾನೇ ಮಾಡಿಕೊಟ್ಟೆ, ನಾನೇ ಸ್ವತಃ ಮಾಡಿಕೊಟ್ಟೆ, ಅದರಿಂದ ಒಂದೊಂದು ಹೋಟೆಲ್ ಗೆಲ್ತಾರೆ ಅಂತಂದು ಅವರೇ ಪ್ರಸ್ತಾಪ ಮಾಡಿಬಿಟ್ಟಿದ್ದಾರೆ. ಬಹುಶಃ ನೈತಿಕವಾಗಿ ನೈತಿಕವಾಗಿ ಅವರು ಯೋಚನೆ ಮಾಡಬೇಕಾಗಿತ್ತು. ನಾನು ಒಬ್ಬ ಸಹಕಾರಿ, ಹಿಂದೆ ಹಲವಾರು ಸರ್ಕಾರಗಳು ಬಂದಿದ್ದಾವೆ, ಹಿಂದೆ ಸಾಕಷ್ಟು ಸರ್ಕಾರಗಳು ಬಂದಿದ್ದಾವೆ, ಹೋಗಿದ್ದಾವೆ. ನಾನು ಸಹಕಾರಿ ಕ್ಷೇತ್ರಕ್ಕೆ ಬಂದು ಈಗ ಹದಿಮೂರು ವರ್ಷ ಆಗಿದೆ. ನಾನು ಆಗ ಬಂದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ನಾನು ಫಸ್ಟ್ ಟೈಮ್ ಸಹಕಾರ ಕ್ಷೇತ್ರಕ್ಕೆ ಬಂದಾಗ. ಅದಾದ ನಂತರ ಪುನಃ congress ಸರ್ಕಾರ ಬಂದಿತ್ತು, ಅದಾದ ನಂತರ ಬಿ ಜೆ ಪಿ ಸರ್ಕಾರ, ಕುಮಾರಣ್ಣವರ ಮೈತ್ರಿ ಸರ್ಕಾರ.
ಈ ರೀತಿ ಹಲವಾರು ಸರ್ಕಾರಗಳಲ್ಲಿ ನಾನು ಸಹಕಾರಿ ಕ್ಷೇತ್ರವನ್ನು ನೋಡಿದ್ದೇನೆ. ಯಾವಾಗ ಯಾವಾಗ congress ಸರ್ಕಾರ ಬರುತ್ತೆ ಅವಾಗೆಲ್ಲವೂ ಸಹ ದ್ವೇಷದ ರಾಜಕಾರಣವನ್ನು ಮಾಡಲಿಕ್ಕೆ ಒಂದು ಮುನ್ನುಡಿಯನ್ನು ಬರೀತಾರೆ.
ಸರ್, ರಾಜ್ಯದಿಂದ ಸರ್.
ಕುಮಾರಣ್ಣ ಅವರು ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತಾರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಯಾವ ಪಕ್ಷ ನೋಡಲಿಲ್ಲ, ಯಾವ ಜಾತಿ ನೋಡಲಿಲ್ಲ, ಯಾವ ಧರ್ಮ ನೋಡಲಿಲ್ಲ, ಯಾವುದೇ ಸಹಕಾರಿಗಳಿಗೆ ದ್ವೇಷವನ್ನು ಮಾಡಿಲ್ಲ, ಅವ್ರ ವಿರುದ್ಧವಾಗಿ ಟಾರ್ಗೆಟ್ ಮಾಡಿ ಕೆಲಸವನ್ನು ಮಾಡಿಲ್ಲ. ಇವತ್ತು ಬೇರೆ ಬೇರೆ ಸರ್ಕಾರಗಳಲ್ಲಿ, ಕಳೆದ ಬಾರಿ ಬಿ ಜೆ ಪಿ ಸರ್ಕಾರದಲ್ಲೂ ಸಹ ನಾವೆಲ್ಲರೂ ಸಹಕಾರಿಗಳು ಕೋವಿಡ್ ಸಂದರ್ಭದಲ್ಲಿ ಡಿ ಸಿ ಸಿ ಬ್ಯಾಂಕ್ನಿಂದ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ವಿ. ಎಸ್ ಟಿ ಸೋಮಶೇಖರ್ರವರು ಸಹಕಾರ ಸಚಿವರಾಗಿದ್ದರು, ಅವರು ಸಹ ಯಾರೂ ಹಸ್ತಕ್ಷೇಪವನ್ನು ಮಾಡಿಲ್ಲ ಸಹಕಾರಿ ಕ್ಷೇತ್ರದಲ್ಲಿ. ಬಹುಶಃ ರಾಜಣ್ಣ ಅವರಿಂದ ನಾವು ಇದನ್ನು ನಿರೀಕ್ಷೆ ನಾವು ಮಾಡಿರಲಿಲ್ಲ.
ನೈತಿಕ ಹೊಣೆ ಹೊತ್ತು ಅವರ ರಾಜೀನಾಮೆಗೆ ಏನಾದ್ರು ಆಗ್ರಹಿಸ್ತೀರಾ?
ನಾನು ರಾಜೀನಾಮೆ ಕೇಳೋಷ್ಟು ದೊಡ್ಡವನಲ್ಲ. ನೈತಿಕತೆ ಬಂದಂಥ ಸಂದರ್ಭದಲ್ಲಿ ಅವರವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅವರೆಲ್ಲರೂ ಸಹ ಕೆಲಸ ಮಾಡಬೇಕು.
ಸರ್, ಇಂಥ ಬೆಳವಣಿಗೆ ಸಹಕಾರಿ ಕ್ಷೇತ್ರಕ್ಕೆ ಎಷ್ಟು ಅಪಾಯಕಾರಿ ಅಂತ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ ಅಂತ? ಯಾಕಂದ್ರೆ ಅವ್ರವ್ರ ಸರ್ಕಾರ ಬಂದು ಅವ್ರವ್ರ ಪರವಾಗಿರುವಂತವ್ರು ಮಾಡ್ಕೋಬೇಕು ಅಂದ್ರೆ ಎಷ್ಟು ಅಪಾಯಕಾರಿ ಆಗುತ್ತೆ ಸಹಕಾರ ಕ್ಷೇತ್ರಕ್ಕೆ?
ಸಹಕಾರಿ ಕ್ಷೇತ್ರ ಇವತ್ತು ಇವತ್ತೇನು ಕಳೆದ ಬಾರಿ ಅಮೆಂಡ್ಮೆಂಟ್ ಮಾಡಬೇಕು ಅಂತ ಇದೇ ಸರ್ಕಾರ ಕಳೆದ ಬಾರಿ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಿದರು. ವೈದ್ಯನಾಥನ್ ವರದಿ ಎರಡು ಸಾವಿರದ ಎಂಟರಲ್ಲಿ ಇದೇ ಮನಮೋಹನ್ ಸಿಂಗ್ರವರ ಯು ಪಿ ಎ ಸರ್ಕಾರ ಸುಮಾರು ಎಂಟುನೂರು ಕೋಟಿಯಷ್ಟು ಹಣವನ್ನು ನಮ್ಮ ರಾಜ್ಯದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರ್ದು, ಸ್ವಾಯತ್ತತೆಯಿಂದ ಅವ್ರ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ವೈದ್ಯನಾಥನ್ ವರದಿ ಜಾರಿಗೆ ತಂದು ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಆಗಿದೆ. ರಾಜ್ಯ ಸರ್ಕಾರ, ನಬಾರ್ಡು, ಕೇಂದ್ರ ಸರ್ಕಾರ ಮೂರು ಜನ ಸೇರಿ ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಆಗಿದೆ. ನಾವೆಲ್ಲೂ ಸಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಹಸ್ತಕ್ಷೇಪವನ್ನು ಮಾಡಲ್ಲ, ಸರ್ಕಾರದಿಂದ ನಾಮಿನಿಗಳನ್ನು ಹಾಕಲ್ಲ ಅಂತಕ್ಕಂಥ ಭಾಳ ಸ್ಪಷ್ಟವಾದಂಥ ಅಗ್ರಿಮೆಂಟ್ ಇದೆ. ಅದನ್ನೂ ಸಹ ಉಲ್ಲಂಘನೆ ಮಾಡಿಬಿಟ್ಟು ಅದನ್ನು ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ರು ಆ್ಯಕ್ಟ್ ಅಮೆಂಡ್ ಮಾಡೋಕ್ಕೆ, ನಾವು ಮೂರು ಮೂರು ಜನ ನಾಮಿನಿಗಳಾಗ್ತೀವಿ ಅಂತ. ಭಾಳ ದೊಡ್ಡ ಅಪಾಯವನ್ನು ಈ ರಾಜ್ಯ ಸರ್ಕಾರ ಸಹಕಾರಿ ಕ್ಷೇತ್ರಕ್ಕೆ ತಂದೊಡ್ತಾ ಇರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ನಮ್ಮ ಡಿ ಸಿ ಸಿ ಬ್ಯಾಂಕು ಯಾವ ಪರಿಸ್ಥಿತಿಗೆ ಹೋಗಿದೆ ಅಂತ ಹೇಳಿದ್ರೆ, ಕಳೆದ ಒಂದೂವರೆ ವರ್ಷಗಳಿಂದ ಒಂದೇ ಒಂದು ಹೊಸ ರೈತರಿಗೆ, ಅಂದರೆ ಸಾಲವನ್ನು ತೆಗೆದುಕೊಳ್ಳದೆ ಇರ್ತಕ್ಕಂಥ ರೈತರಿಗೆ ಒಂದು ರೂಪಾಯಿ ಸಾಲವನ್ನು ಕೊಟ್ಟಿಲ್ಲ ಕಳೆದ ಒಂದೂವರೆ ವರ್ಷದ ಅವಧಿಯಲ್ಲಿ. ನನ್ನ ಅವಧಿಯಲ್ಲಿ ನಲವತ್ತೈದು ಸಾವಿರ ಜನ ರೈತರಿಗೆ ಏನು ಸಾಲವನ್ನು ಕೊಡ್ತಿದ್ರು ಅದನ್ನು ಒಂದೂವರೆ ಲಕ್ಷ ರೈತರಿಗೆ ನಾವು ಐದು ವರ್ಷದ ಅವಧಿಯಲ್ಲಿ ಕೊಟ್ಟಿದ್ದೀವಿ. ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಮುನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಡೆಪಾಸಿಟ್ ಇತ್ತು. ನಾನು ಇಳಿಯೋ ಸಂದರ್ಭದಲ್ಲಿ ಒಂದು ಸಾವಿರ ಕೋಟಿ ಡೆಪಾಸಿಟ್ ಇತ್ತು. ಇವತ್ತು ಒಂಬೈನೂರು ಕೋಟಿಗೆ ಇಳಿದಿದೆ. ನಬಾರ್ಡಿಂದ ನಾನ್ನೂರ ಇಪ್ಪತ್ತೈದು ಕೋಟಿ ತಂದಿದ್ದೆ ಸಾಲವನ್ನು ನಾನು ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟಲ್ಲಿ, ಇವತ್ತು ನೂರ ಎಪ್ಪತ್ತೈದು ಕೋಟಿಗೆ ಬಂದಿಳಿದಿದೆ. ರಾಜ್ಯ ಸರ್ಕಾರಕ್ಕೆ ಕಣ್ಣು ಕಾಣಿಸ್ತಾ ಇಲ್ವಾ? ಇದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಅಲ್ವಾ?
ಇವತ್ತು ರೈತರಿಗೆ ಸಾಲ ಸಿಗ್ ಸಿಗದೇ ಇರ್ತಕ್ಕಂಥ ವ್ಯವಸ್ಥೆ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನಾನೊಬ್ಬ ಶಾಸಕನಾಗಿ, ಮಾಜಿ ಜಿಲ್ಲಾ ಬ್ಯಾಂಕ್ನ ಅಧ್ಯಕ್ಷನಾಗಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ಮುಂದೆ ಹೋಗಿ ಕೂತು ಸ್ಟ್ರೈಕ್ ಮಾಡಿ ರೈತರಿಗೆ ಸಾಲವನ್ನು ಕೊಡಿಸ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಚುನಾವಣೆಗಿಂತ ನಿಮಗೆ ಚುನಾವಣೆ ಮುಖ್ಯನಾ ಇಲ್ಲ ರೈತರ ಕಲ್ಯಾಣ ಮುಖ್ಯನಾ ಅಂತಕ್ಕಂಥದ್ದನ್ನ ನಾನು ಭಾಳ ಸ್ಪಷ್ಟವಾಗಿ ಒಂದು ಪ್ರಶ್ನೆನ ಕೇಳಬೇಕು. ಡಿ ಸಿ ಸಿ ಬ್ಯಾಂಕ್ಗೆ ಅನುದಾನ ಕೊಡಿ. ಇವತ್ತು ನಬಾರ್ಡಿಂದ ಫಾರ್ಟಿ ಏಯ್ಟ್ ಪರ್ಸೆಂಟ್ ಕಡಿಮೆ ಆಗಿದೆ. ಆ ಫಾರ್ಟಿ ಏಯ್ಟ್ ಪರ್ಸೆಂಟ್ನ ರಾಜ್ಯ ಸರ್ಕಾರದಿಂದ ತುಂಬಿಕೊಡಿ. ಯಾರು ಕೊಡ್ತಾರೆ? ನಮ್ಮ ರೈತರಿಗೆ ತಾನೇ ಕೊಡ್ತಾ ಇರೋದು ಸಾಲವನ್ನು. ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಎಲ್ಲದಕ್ಕೂ ಕೇಂದ್ರ ಸರ್ಕಾರದ ಕಡೆ ಕೈ ತೋರಿಸ್ತೀರಿ. ನಮ್ಮ ರಾಜ್ಯದ ರೈತರಿಗೆ ತಾನೇ ಸಿಗ್ತಾ ಇರೋದು. ಕೊಡಿ ನಲವತ್ತೆಂಟು ಪರ್ಸೆಂಟು, ಎರಡು ಸಾವಿರದ ಆರುನೂರು ಕೋಟಿ ಕೊಡಿ ರಾಜ್ಯ ಸರ್ಕಾರದಿಂದ. ಗ್ಯಾರಂಟಿಗೆ ಐವತ್ತಾರು ಸಾವಿರ ಕೋಟಿಯನ್ನು ಕೊಡ್ತಾ ಇರ್ತಕ್ಕಂಥವ್ರು ನಮ್ಮ ರೈತರಿಗೆ ಉಚಿತವಾಗಿ ಏನು ಕೊಡಬೇಡಿ, ಸಾಲ ಕೊಡ್ತಕ್ಕಂಥದ್ದು. ನಮ್ಮ ರೈತರು ಪ್ರಾಮಾಣಿಕವಾಗಿ ವಾಪಸ್ ಕಟ್ತಾರೆ ಸಾಲ. ಎರಡು ಸಾವಿರದ ಆರುನೂರು ಕೋಟಿ ಸಾಲ ಕೊಡಿ, ಉಚಿತವಾಗಿ ಕೊಡಿ ಅಂತ ಯಾವ ರೈತರು ಕೇಳ್ತಾ ಇಲ್ಲ. ಇವತ್ತು ಗ್ಯಾರಂಟಿ ಸ್ಕೀಮ್ಗಳು ಐವತ್ತಾರು ಸಾವಿರ ಕೋಟಿಯನ್ನು ಕೊಡ್ತಾ ಇದ್ದೀರಿ, ಉಚಿತವಾಗಿ ಕೊಡ್ತಾ ಇದ್ದೀರಿ, ನಿಮ್ಗೆ ವಾಪಸ್ ಬರ್ತಕ್ಕಂಥದ್ದಲ್ಲ. ನೀವು ರೈತರಿಗೆ ಸಹಾಯ ಮಾಡಬೇಕು, ರೈತರ ಪರವಾದ ಸರ್ಕಾರವನ್ನು ನಡೆಸಬೇಕು ಅಂದರೆ ಎರಡು ಸಾವಿರದ ಆರುನೂರು ಕೋಟಿ ನಬಾರ್ಡಿಂದ ಏನು ಕಟ್ಟಾಗಿದೆ ಅದನ್ನ ದಯಮಾಡಿ ರಾಜ್ಯ ಸರ್ಕಾರದಿಂದ ಭರಿಸಿ. ಈ ರಾಜಕಾರಣವನ್ನು ಬದಿಗೊತ್ತಿ ನಮ್ಮ ರೈತರನ್ನ ಉಳಿಸಿ, ನಮ್ಮ ಸಹಕಾರ ಸಂಸ್ಥೆಗಳನ್ನ ಉಳಿಸ್ ಉಳಿಸಿ ಅಂತಕ್ಕಂಥ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇದು ನಾನಿನ್ನೂ ಒಬ್ಬ ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಶಾಸಕ, ಸಹಕಾರಿ ಕ್ಷೇತ್ರದಲ್ಲಿ ಒಂದು ದಶಕದ ಅನುಭವ ಇದ್ದರೂ ಸಹ ಇನ್ನು ಮುಂದೆ ನಾವು ಯಾವ ರೀತಿ ಸಹಕಾರಿ ರಂಗವನ್ನು ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥದ್ದಕ್ಕೆ ಯಾವ ರೀತಿ ಮುನ್ನುಡಿಯನ್ನು ಹಾಕ್ಕೊಡ್ಬೇಕು ಅಂತಕ್ಕಂಥದ್ದು ದಯಮಾಡಿ ಯೋಚನೆ ಮಾಡಿ. ನಮ್ಮಂಥ ಯುವ ಸಹಕಾರಿಗಳನ್ನ ಮುಂದಿನ ದಿನಗಳಲ್ಲಿ ತಪ್ಪು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ನೀವು ಹಾಕ್ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಡೀತಕ್ಕಂಥ ಪರಿಸ್ಥಿತಿಯನ್ನು ತಂದೊಡ್ಡಬೇಡಿ. ಪಾರದರ್ಶಕವಾಗಿ ಸಹಕಾರಿ ಕ್ಷೇತ್ರವನ್ನು ಉಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ಇದ್ರ ಆಚೆಗೆ ಈಗ ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಏನು ಮೈಸೂರು ಕಡೆಗೆ ಯಾವಾಗ ಹೇಗೆ ಹೇಗೆ ನಡೀತಾ ಇದೆ?
ರಾಜ್ಯ ಪ್ರವಾಸ ಇವತ್ತು ಭಾಳ ನಾವೆಲ್ಲರೂ ಸಹ ನೋಡ್ತಾ ಇದ್ದೇವೆ. ಕಾರ್ಯಕರ್ತರು ಇವತ್ತು ರಾಜ್ಯ ಪ್ರವಾಸವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣ ಅವರು ಪಕ್ಷದ ಸಂಘಟನೆಯನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಈಗ ನಿಖಿಲ್ ಅವರು, ಕುಮಾರಣ್ಣ ಅವರು ಕೇಂದ್ರ ಸರ್ಕಾರದಲ್ಲಿದ್ದಾರೆ, ಒತ್ತಡ ಜಾಸ್ತಿ ಇದೆ, ಎರಡೂ ದೊಡ್ಡ ದೊಡ್ಡ ಖಾತೆಗಳಿಗೆ ಅವರ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಿಖಿಲ್ರವರು ಇವತ್ತು ಇಡೀ ರಾಜ್ಯವನ್ನು ಸುತ್ತಿ ಇವತ್ತು ಪಕ್ಷವನ್ನು ಕಟ್ಟಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ್ದಾರೆ. ಎಲ್ಲ ಕಡೆ ಹೋದಂಥ ಎಲ್ಲ ಕಡೆಯೂ ಸಹ ಭಾಳ ಅದ್ಭುತವಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡ್ತಾ ಇದ್ದಾರೆ. ಭಾಳ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ. ಮೈಸೂರಿಗೆ ಆಗಸ್ಟ್ ತಿಂಗಳಲ್ಲಿ ಡೇಟ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಅಲ್ಲಿಗೆ ರಾಜ್ಯ.